ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸೊ ramesh sharma ಅವ್ರದ್ದು ಒಂದು ಸೂಪರ್, ಒಂದು ಒಳ್ಳೆ ರಿಸಲ್ಟ್ ಇರೋ ಒಂದು ವಿಚ್ ವಿಚಾರ ಹೇಳಿದ್ರು. ಅಂದರೆ ತಿಂಗಳಿಗೆ ಒಂದು ಕೋಟಿ ಟರ್ನ್ ಓವರ್ ಆಗಿರೋ ಒಂದು ದೊಡ್ಡ business ಆಗಿದೆ ಇದು. ಸೊ ಆ ಥರದ್ದೊಂದು ವಿಚಾರ ಇದು ನಮಗೂ ಮಿರಾಕಲ್, ಹೆಂಗೆ ಇದು ಸಾಧ್ಯನಾ ಅನ್ನೋ ಥರ. ಬಟ್ ಇವರೊಂದು ಆ ಪರಿಹಾರದಲ್ಲಿ ಆ ಥರದ್ದೊಂದು ರಿಸಲ್ಟ್ ಸಿಕ್ಬಿಟ್ಟಿದೆ. ಸೊ ಅವರನ್ನು ನಾವೀಗ ಮಾತಾಡ್ಸೋಣ ಡೈರೆಕ್ಟಾಗಿ, ಅವ್ರ ಜೊತೆ ನಾವು ಮಾತಾಡಿ, ಸೊ ಅವ್ರೇನು ಮಾಡ್ತಾಯಿದ್ದಾರೆ, ಮೊದಲು ಯಾವ ಥರ ಇತ್ತು, ಮತ್ತು ramesh sharma ಅವರೇನು ಪರಿಹಾರ ಕೊಟ್ಟಾದಮೇಲೆ ತಿಂಗಳಿಗೆ ಒಂದು ಕೋಟಿ ಟರ್ನ್ ಓವರು ಹೆಂಗಾಗ್ತಾಯಿದೆ, ಸೊ ಈ ವಿಚಾರನ ಮಾತಾಡ್ಸೋಣ. ರಮೇಶ್ ಅವರೇ, ಇದು ತುಂಬ ನನಗೂ ಖುಷಿ ಆಯಿತು, ಅದು ಸಾಧ್ಯನಾ ಅಂತ.
ಸರ್. ಹೌದು ಸರ್.
ಯಾಕಂದರೆ ತುಂಬ ಜನಕ್ಕೆ ಇದು ಕನ್ಫ್ಯೂಸ್ ಆಗುತ್ತೆ. ಸೊ ಆ ವಿಚಾರಕ್ಕೆ ಬನ್ನಿ. ಸೊ ಯಾರು ಅವರು ಏನು ಅಂತ ಅವರು ಹೇಳ್ಬೋದು ಅಂದರೆ ಅವ್ರ ಹೆಸರುಗಳು ತಿಳಿಸ್ಬಿಡಿ, ಆಮೇಲೆ ಅವ್ರಿಗೆ ಒಂದು ಫೋನ್ ಮಾಡಿ ಕೊಡಿ, ಮಾತಾಡೋಣ.
ಸರ್, ಮೇಡಮ್ ಹೆಸರು ಬಂದು ಏನು ರೀ, ಅವ್ರ ಹೆಸರು ಶಿಲ್ಪಾ ಅಂತ ಮೇಡಮ್ ಹೆಸರು. ಬ್ಯಾಂಗ್ಳೂರೇ, ಒಂದು business ಮ್ಯಾನು. ಮೊದಲೆಲ್ಲ ಬರೀ ಐದು ಲಕ್ಷ ಹತ್ತು ಲಕ್ಷ ವ್ಯಾಪಾರ ಆಗ ಏನೋ business ಮಾಡ್ತಾಯಿದ್ರು, finance business.
ಹ್ಞೂ
ತುಂಬ business ಡಲ್ ಇದೆ ಸರ್, ಎಷ್ಟೇ ಮಾಡಿದ್ರು ಏನು ಏಳಿಗೆ ಆಗ್ತಾಯಿಲ್ಲ, ಒಂದು ಉನ್ನತ ಸ್ಥಾನಕ್ಕೆ ಬರೋಕ್ಕಾಗ್ತಾಯಿಲ್ಲ, ತುಂಬ ಪ್ರಾಬ್ಲಮಲ್ಲಿದ್ದೀವಿ ಅಂತ ನನಗೆ ಕಾಲ್ ಮಾಡಿದ್ರು ಸರ್.
ಹ್ಞೂ
ಆಯಿತು ಮೇಡಮ್ ಅವರೇ, ಒಂದು ಅಪಾಯಿಂಟ್ಮೆಂಟ್ ತೊಗೊಳ್ಳಿ, ನಾನು ಪರಿಹಾರ ಕೊಡ್ತೀನಿ ಅಂತ ಹೇಳಿದೆ.
ಹ್ಞೂ
ಅದಾದಮೇಲೆ ಪರಿಹಾರ ಪರಿಹಾರ ಕೊಟ್ಟಿದ್ದೆ ಸರ್. ಒಂದು ಟೂ ತ್ರೀ ಮಂತ್ಸ್ ಆಯಿತು ಅವ್ರಿಗೆ ಪರಿಹಾರ ಕೊಟ್ಟು. ಯಾಕಂದರೆ ನಾವು ಯಾವುದೇ ಒಂದು ನಮ್ಗೆ ವೀಕ್ಷಕರಿಗೆ ನಾವು ಪರಿಹಾರ ಕೊಟ್ಟಾಗ ಅವರಲ್ಲಿ ಸುಮಾರು ವರ್ಷಗಳಿಂದ ಬಂದು ಒಂದು ಕೆಟ್ಟದ್ದು ಅಂತ ಕೂತಿರುತ್ತೆ.
ಹ್ಞೂ
ಅವ್ರು ಯೂಸ್ ಮಾಡ್ತಾ ಇರೋ ಮೊಬೈಲ್ ನಂಬರ್ ಕೆಟ್ಟಿರುತ್ತೆ, ವೆಹಿಕಲ್ ನಂಬರ್ ಕೆಟ್ಟಿರುತ್ತೆ, ಮತ್ತು ಅವ್ರ ಮನೆಯಲ್ಲಿ ಸ್ವಲ್ಪ ವಾಸ್ತು ದೋಷ, ಬೇರೆ ಬೇರೆ ಥರ ದೋಷಗಳೆಲ್ಲ ಅವರಲ್ಲಿ ಬಂದು ಕೂತಿರುತ್ತೆ.
ಹ್ಞೂ ಹ್ಞೂ
ಅದನ್ನು ನಮ್ಮ ವೀಕ್ಷಕರು ಎಲ್ಲಿ ಕೂತಿರುತ್ತೆ ತೋರಿಸಿ ಅಂದರೆ ಗಾಳಿನ ಯಾರೂ ತೋರ್ಸೋದಕ್ಕಾಗಲ್ಲ, ಕಷ್ಟ ಅನ್ನೋದನ್ನು ಯಾರೂ ತೋರ್ಸೋದಕ್ಕಾಗಲ್ಲ.
ಹೌದು ಹೌದು.
ಈ ಸ ಅದು ಆ ಥರ ಬಂದು ಅವರಲ್ಲಿ ಬಂದು ಸೇರ್ಕೊಂಡಿರುತ್ತೆ. ಅದು ನಾವು ಪರಿಹಾರ ಕೊಟ್ಟಾಗ ಏನಾಗುತ್ತೆ ಅಂತಂದರೆ, ಅವರು ನಾವು ಹೇಳಿದ ತಕ್ಷಣ ಅವ್ರು ಎಷ್ಟು ಬೇಗ ನಾವು ಕೊಡೋ ಪರಿಹಾರಗಳೆಲ್ಲ ಮಾಡ್ತಾರೋ ಅಷ್ಟು ಬೇಗ ಅವ್ರಿಗೆ ಅವರು ಆ ಕಷ್ಟ ಎಲ್ಲ ಕಳೀತಾ ಕಳೀತಾ ಅವ್ರಿಗೆ ಒಳ್ಳೇದಾಗ್ತಾ ಬರ್ತಾ ಇರುತ್ತೆ.
ಹ್ಞೂ ಹ್ಞೂ
ಆ ಒಳ್ಳೇದಾಗ್ತಾ ಇರ್ಬೇಕಾದ್ರೆ within two months, three months, fifteen days, twenty ಡೇಸಲ್ಲೇ ಒಳ್ಳೇದಾಗ್ಬಿಡುತ್ತೆ. ಅಷ್ಟು ಪರಿಹಾರ ಕೊಟ್ಟಿರ್ತೀವಿ. ನಾನು ಮೇಡಮ್ಗೆ ಕಾಲ್ ತೊಗೊಳ್ತೀನಿ ಸರ್.
ತಗೊಳ್ಳಿ, ಮಾತಾಡೋಣ ಅವ್ರ ಹತ್ರ.
Okay sir. Hello, ನಮಸ್ತೆ ಮೇಡಮ್, ಅರವಿಂದ್ ಸರ್ ಇದ್ದಾರೆ, ಮಾತಾಡಿ ಮೇಡಮ್ ಅವರೇ.
Hello hello ಹಾಂ ಸರ್. ಸರ್ ನಮಸ್ತೆ ಸರ್.
ಹಾಂ, ನಮಸ್ಕಾರ ಮೇಡಮ್.
ಹಾಂ ಸರ್, ಹೇಳಿ ಸರ್.
ಹಾಂ ಮೇಡಮ್, ಈಗ ಒಂದು ಯಾಕಂದರೆ ತುಂಬ ಆಶ್ಚರ್ಯ ಆಯಿತು ನಿಮ್ಮ ಒಂದು ವಿಚಾರ ರಮೇಶ್ ಅವರು ಹೇಳಿದ್ಮೇಲೆ. ಸೊ ಡೈರೆಕ್ಟಾಗಿ ನಿಮ್ಮ ಜೊತೆ ಮಾತಾಡ್ಸೋಣ, ಯಾವ ರೀತಿ ಯಾವ ರೀತಿ ಅದು ಒಂದು ಬದಲಾವಣೆ ಚೇಂಜಸ್ ಆಗಿದೆ ನಿಮ್ಮಲ್ಲಿ ಅಂತ.
ಹೌದು ಸರ್. ಸರ್, ಡಿಸೆಂಬರಲ್ಲಿ ಅವ್ರ ಹತ್ರ ಒಂದು ಪ್ರೆಡಿಕ್ಷನ್ ತಗೊಂಡೆ. ಈಗ ಆನ್ಲೈನಲ್ಲಿ ನೋಡಿ ಅವ್ರದ್ದು ತಗೊಂಡಿದ್ದು.
ಹಾಂ ಹ್ಞೂ ಹ್ಞೂ
ಸೊ ಪ್ರೆಡಿಕ್ಷನ್ ತಗೊಂಡ್ಮೇಲೆ ನನಗೆ business ಈಗ ಪರವಾಗಿಲ್ಲ ಸರ್, ಚೆನ್ನಾಗಿ ಆಗ್ತಾ ಇದೆ. ಒಂದು ಟರ್ನ್ ಓವರ್ ಒಂದು ಕೋಟಿ ತನಕ ಟರ್ನ್ ಓವರ್ ಆಗ್ತಾ ಇದೆ business.
ಸೂಪರ್. ಒಂದು ಕೋಟಿ ಟರ್ನ್ ಓವರ್ ತಿಂಗಳಿಗೆ?
ಹಾ ಸರ್, ಈಗ ಫೆಬ್ರವರಿ ಮಾರ್ಚಿಂದ ಸ್ಟಾರ್ಟ್ ಆಗಿದೆ ಸರ್.
ಸೂಪರ್ ಸೂಪರ್, ಒಳ್ಳೆ ಒಳ್ಳೆ ರಿಸಲ್ಟು.
ರೀಚ್ ಹಾ ಸರ್.
ಸೊ ಮೊದಲು ಯಾವ ಥರ ಇತ್ತು ಮೇಡಮ್?
ಸರ್, ಮೊದಲು ಒಂದು ತರ್ಟಿ ಫೈವ್ ಫಾರ್ಟಿ ಆಗ್ತಾ ಇತ್ತು ಸರ್.
ಹ್ಞೂ ಹ್ಞೂ
ಅದ್ರ ಮೇಲೆ ಜಾಸ್ತಿ ಆಗಿಲ್ಲ, ಸ್ಟಕ್ ಆಗ್ಬಿಟ್ಟಿತ್ತು.
ಓಕೆ.
ಸೊ ಡಿಸೆಂಬರ್ ಹತ್ರ ಪರಿಹಾರ ಎಂಡ್ ಡಿಸೆಂಬರ್ ಎಂಡಲ್ಲಿ ತಗೊಂಡಿದ್ದು ಲಾಸ್ಟ್ ಇಯರು.
ಹ್ಞೂ ಹ್ಞೂ
ಸೊ ಈ ಫೆಬ್ರವರಿಯಿಂದ ಫೆಬ್ರವರಿ ಎಂಡಿಂದ ಸ್ವಲ್ಪ business ಚೆನ್ನಾಗಿ ಆಗ್ತಾ ಇದೆ ಸರ್. ಒಂದು crore ತನಕ ಟರ್ನ್ ಓವರ್ ಆಗಿದೆ.
ಅಂದರೆ ಮೂರು ತಿಂಗಳಲ್ಲಿ ನಿಮಗೆ ಚೇಂಜಸ್ಸು ಕಾಣಿಸ್ಕೊಂತು.
ಹೌದು ಸರ್.
ಹ್ಞೂ ಹ್ಞೂ ಸೊ ಯಾವ business ಹೇಳ್ಬೋದಾ ನಮ್ಮ ವೀಕ್ಷಕರ ಮುಂದೆ?
ಹಾ ಸರ್.
business ಏನು ನಿಮ್ಮದು ಅಂತ ಹೇಳ್ಬೋದಾ ನಮ್ಮ ವೀಕ್ಷಕರ ಮುಂದೆ?
ಸರ್, business ನಾವು ಫೈನಾನ್ಷಿಯಲ್ business ಮಾಡ್ತೀವಿ, finance ಸರ್ವಿಸಸ್ business ಮಾಡ್ತೀವಿ.
ಓಕೆ.
ಹಾ ಸರ್.
ಸೊ ಅಂದರೆ ಈಗ finance ಅಂದರೆ ಯಾವ ರೀತಿ ಮೇಡಮ್ ಇದು?
ಹಾ ಸರ್.
ಯಾವ ರೀತಿ ಇರುತ್ತೆ business? finance ಅಂದರೆ ಯಾವ ರೀತಿ, ಏನು ಲೋನ್ಗಳು ಕೊಡಿಸೋದಾ ಇಲ್ಲ ಯಾವ ಥರ?
ಹಾಂ ಸರ್, ಲೋನ್ ಎಲ್ಲ ಕೊಡ್ಸೋಣ ನಾವು. ಆಕ್ಚುಲಿ ಯು ಎಸ್ ಮಾರ್ಕೆಟ್ಗೆ ನಮ್ದು ಇಲ್ಲಿ ಜಿ ಎಸ್ ಟಿ ಇದೆಯಲ್ಲ, ಅಲ್ಲಿ vat ಅಂತ ಬರುತ್ತೆ ಗೊತ್ತಾ, U S U K ಅಲ್ಲೆಲ್ಲ.
ಹಾಂ, okay, ಹೌದೌದು.
ಸೊ ಅಲ್ಲಿ vat ಫೈಲಿಂಗ್ ಮಾಡ್ತೀವಿ.
ಹ್ಞೂ
ಮತ್ತೆ ಇಲ್ಲಿ ಸಣ್ಣ ಪುಟ್ಟ ಫೈನಾನ್ಷಿಯಲ್ ಸರ್ವಿಸಸ್ ಮಾಡ್ತೀವಿ ಸರ್.
ಸೂಪರ್. ಸೊ ನೀವು ಒಬ್ಬರೇ ಹ್ಯಾಂಡಲ್ ಮಾಡ್ತಾಯಿದ್ರೆ ಟೀಮ್ ಇದೆಯಾ ನಿಮ್ಮದು ಮೇಡಮ್?
ಸರ್ ಸರ್ ಫ್ಯಾಮಿಲಿ, ನಾನು ನಮ್ಮ ತಮ್ಮ ಬ್ರದರ್ ಹ್ಯಾಂಡಲ್ ಮಾಡ್ತೀವಿ, ನಮ್ಮ ಸಿಸ್ಟರು.
Okay okay. So ತುಂಬ ಒಂದು ಬೆನಿಫಿಟ್ ನಿಮ್ಗೆ ಆಗೈತೆ ಮತ್ತು ಒಂದು sucsess ಆಗೈತೆ ನಿಮಗೆ ಇಲ್ಲಿ ರಮೇಶ್ ಅವ್ರ ಹತ್ರ ಪರಿಹಾರ ಪಡ್ಕೊಂಡು.
ಹೌದು ಸರ್, ಸ್ಟಕ್ ಆಗ್ಬಿಟ್ಟಿದ್ವು ಅಷ್ಟೇನು business ಚೆನ್ನಾಗಿ ಆಗ್ತಾ ಇರ್ಲಿಲ್ಲ.
ಹಾಂ,
ಸೊ ಡಿಸೆಂಬರ್ ಅಲ್ಲಿ ತಗೊಂಡಿದ್ದು ಪರಿಹಾರ.
ಎಷ್ಟು ವರ್ಷದಿಂದ ಈ business ಮಾಡ್ತಾ ಇರೋದು ನೀವು ಮೇಡಮ್?
ಸರ್, ಅಲ್ಲೇ ತ್ರೀ ಫೋರ್ ಇಯರ್ಸ್ ಇಂದ ಮಾಡ್ತಾ ಇದೀವಿ ಸರ್.
ಓ, ತ್ರೀ ಫೋರ್ ಇಯರ್ಸ್ ಅಂದರೆ ತುಂಬ ಹಳಬರೇ ನೀವಿದ್ದೀರಾ.
ಹೌದು ಸರ್.
ಬಟ್ ಇಷ್ಟು ಚೇಂಜಸ್ಸು.
ಸೊ ಕೊರೋನಾ ಸ್ಟಾರ್ಟ್ ಆಯ್ತಲ್ಲ, ಅವಾಗ ನಾವು ಮಾಡ್ತಾ ಇದ್ದಿದ್ದು. ಸ್ವಲ್ಪ business ಡೌನ್ ಆಗ್ಬಿಟ್ಟಿತ್ತು, ಪ್ರಾಜೆಕ್ಟ್ ಎಲ್ಲ ಬರ್ತಾ ಇರ್ಲಿಲ್ಲ ಯು ಎಸ್ ಇಂದ ಯು ಕೆ ಇಂದ.
ಹಾಂ,
ಸೊ vat ಎಲ್ಲ ಅವಾಗ ಸ್ವಲ್ಪ ಸ್ಟಾಪ್ ಆಗಿತ್ತು.
ಹ್ಞೂ ಹ್ಞೂ ಹ್ಞೂ
ಇವಾಗ್ಲೂ ಪರವಾಗಿಲ್ಲ, ಫೈನ್ ಫೈನಾನ್ಷಿಯಲ್ ಸರ್ವಿಸಸ್ ಹಂಗೆ ಚೆನ್ನಾಗಿ ಇಂಪ್ರೂವ್ ಆಗಿದೆ.
ಸೂಪರ್. ಅಂದರೆ ಇಷ್ಟು ಡೆವಲಪ್ಮೆಂಟ್ ಇದಕ್ಕೆ ಮೊದಲು ಆಗಿರಲಿಲ್ಲ ನಿಮ್ಮ business ಲ್ಲಿ.
ಇಲ್ಲ, ಇಷ್ಟೊಂದು ಟರ್ನ್ ಓವರ್ ಆಗಿರ್ಲಿಲ್ಲ.
ಸೊ ಇದು ಫಸ್ಟ್ ಟೈಮು ಈ ಥರ ಚೇಂಜಸ್ ಕಾಣಿಸಿರೋದು.
ಹೌದು, ಫಸ್ಟ್ ಟೈಮ್.
ಸೊ ನಿಮಗೆ
ನಾನು ಹೇಗೆ ಎಲ್ಲ ಆನ್ಲೈನ್ ಅಲ್ಲಿ ನೋಡಿ ತಗೊಂಡಿದ್ದು, ಮೋಸ್ಟ್ಲಿ ನಿಮ್ದು ಯಾರೋ ನೋಡಿ ನಾನು ಹತ್ರ ಸಜೆಷನ್ ತಗೊಂಡಿದ್ದು.
ಹ್ಞೂ ಹ್ಞೂ ಹ್ಞೂ
ಆ ತಗೊಂಡ್ಮೇಲೆ ಡಿಸೆಂಬರ್ ಅಲ್ಲಿ ತಗೊಂಡಿದ್ದೆ.
ಹ್ಞೂ
ಸೊ ಅವ್ರು ಹೇಳಿ ಸಣ್ಣ ಪುಟ್ಟ ಇದೆ, ಪೂರ್ತಿ ಕಂಪ್ಲೀಟು ಮಾಡಿಲ್ಲ ಅವ್ರು ಹೇಳಿದಿನ ಪರಿಹಾರ.
ಏನು ಹೇಳಿದರು ಚೇಂಜಸ್ ಮೇಡಮ್?
ಹಾ ಸರ್.
ಏನು ಚೇಂಜಸ್ ಹೇಳಿದರು ನಿಮಗೆ?
ಸರ್, ನಂಗೆ ನಗರಕ್ಕೆ ಪೂಜೆ ಮಾಡಕ್ ಹೇಳಿದ್ರು ನಮ್ಗೆ.
ಹಾಂ
ಸೊ ಅದು ಸ್ವಲ್ಪ ನಾನು ಫಾಲೋ ಮಾಡಿದೆ ಅವ್ರು ಹೇಳಿದ ಟಿಪ್ಸ್ನ.
ಹಾಂ.
ಅದರಿಂದ ನನ್ ಪರವಾಗಿಲ್ಲ ಸರ್ ಈಗ.
ಸೊ ನೀವು ಅದು ಇನ್ನೂ ಕಂಪ್ಲೀಟ್ ಮಾಡಿಲ್ಲ, ಇನ್ನೂ ಒಂದು ಸ್ವಲ್ಪ ಬ್ಯಾಲೆನ್ಸ್ ಇದೆ ಅಂತ ಹೇಳಿದ್ರಿ.
ಹಾ ಸರ್, ಟೆಂಪಲ್ ಎಲ್ಲ ಹೇಳಿದ್ರು, ಮತ್ತೆ ಇದೆಲ್ಲ ಹೇಳಿದ್ರು, ಮಾಡಕ್ ಆಗಿರ್ಲಿಲ್ಲ, ಟೈಮ್ ಸಿಕ್ಕಿಲ್ಲ.
ಹಾಂ ಹಾಂ.
ಆ ಸೊ ಎಲ್ಲ ಏಕ್ದಮ್ ಮಾಡಕ್ಕಾಗಲ್ವಲ್ಲ.
ಹ್ಞೂ ಹ್ಞೂ ಹ್ಞೂ
ಆ, ಮಾಡ್ತಾ ಇದೀವಿ, ಪರವಾಗಿಲ್ಲ ಸರ್. ಈಗ ಅಷ್ಟು ಇಷ್ಟು ಇಂಪ್ರೂವ್ ಆಗಿದೆ. ಅಷ್ಟೇ ಮಾರ್ಚ್ಗೆ ನಮ್ಗೆ ಟರ್ನ್ ಓವರ್ ಅಷ್ಟು ರೀಚ್ ಆಯ್ತು.
ಸೂಪರ್. ಅಂದರೆ ನೀವು ಹಾಂ, ಅಂದರೆ ಕಂಪ್ಲೀಟು ನೀವು ಕಂಪ್ಲೀಟ್ ಅವೆಲ್ಲ ಏನೆಲ್ಲ ಸಜೆಷನ್ ಹೇಳಿದರು ಅಷ್ಟು ಕಂಪ್ಲೀಟ್ ಮಾಡ್ಕೊಂಡಿದ್ರೆ ಇನ್ನು ಸ್ವಲ್ಪ ಅದರಲ್ಲಿ ಇನ್ನೂ ಬೆಟರ್ ಆಗಿರೋದು ಅಂತ ನಿಮ್ಗೆ ಅನಿಸ್ತಾ ಇದೆ.
ಯಾವತ್ತೂ ಅಷ್ಟು ರೀಚ್ ಆಗಿರ್ಲಿಲ್ಲ, ಆ, ಇವಾಗ ರೀಚ್ ಆಗಿದೆ. ಹಾ ಸರ್, ಮಾಡ್ತಾ ಇದ್ದೀನಿ ಸರ್, ಸ್ಟೆಪ್ ಬೈ ಸ್ಟೆಪ್ ತಗೊಂಡು ಹೋಗ್ತಾ ಇದೀನಿ, ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಸೊ ಇವಾಗ ನಮ್ಗೆ ಯಾಕಂದ್ರೆ ನಂಗೆ ಖುಷಿ ಆಯ್ತು. ಇಷ್ಟು ನಾಳೆ ಮೂರ್ನಾಲ್ಕು ವರ್ಷ ಹೇಳಿದ್ನಲ್ಲ business ಮಾಡ್ತಾ ಇದ್ರೆ ಟರ್ನ್ ಓವರ್ ಅಷ್ಟೇ ಆಗಿರ್ಲಿಲ್ಲ.
ಹ್ಞೂ ಹ್ಞೂ
ಸೊ ಇವಾಗ ಟರ್ನ್ ಓವರ್ ಅಷ್ಟಾಗೈತೆ. ನಾವ್ ಎಷ್ಟೇ ಟ್ರೈ ಮಾಡ್ತಾ ಇದ್ವಿ, ಗ್ಯಾಪ್ ಬರೋದು ಆಗ್ತಾ ಇಲ್ಲ, ರೀಚ್ ಮಾಡಕ್ಕೆ ಆಗ್ತಾ ಇಲ್ಲ.
ಹ್ಞೂ
ಏನಾದ್ರು ಒಂದು ಪ್ರಾಬ್ಲಮ್ ಬರೋದು, ಏನಾದ್ರು ಒಂದು ಟರ್ನ್ ಓವರ್ ಅಷ್ಟು ಆಗ್ತಾ ಇಲ್ಲ.
ಹ್ಞೂ ಸೊ ರಮೇಶ್ ಅವ್ರು ಕೊಟ್ಟಿರೋ ಸಜೆಷನ್ನು ತುಂಬ ಟಫ್ ಇರುತ್ತಾ ಇಲ್ಲ ಸಿಂಪಲ್ ಆಗಿರುತ್ತಾ?
ಇವಾಗ
ಎಲ್ಲರೂ ಮಾಡ್ಕೋಬೋದಾ? ಯಾವ ರೀತಿ ನಿಮ್ಗೇನು ಅನಿಸಿದೆ?
ಸಿಂಪಲ್ ಆಗಿರುತ್ತೆ ಸರ್, ಟಫ್ ಏನ್ ಏನಿರಲ್ಲ.
ಹ್ಞೂ
ಅದೇ ನಿಮ್ಗೆ ನಷ್ಟ ಏನಿದು ಏನಿರಲ್ಲ, ಅಮೌಂಟ್ ತರ ಖರ್ಚು ತರ ಎಲ್ಲ ಏನಿಲ್ಲ.
ಹ್ಞೂ
ಸಿಂಪಲ್ ಆಗಿ ಮನೆ ಮನೇಲಿ ಮಾಡೋ ತರ.
ಸೂಪರ್. ನೀವು ಅದನ್ನು ಮಾಡ್ಕೊಂಡು sucsess ಆಗಿದ್ದೀರಾ. ನಿಮ್ಮನ್ನು ನೋಡಿ ಇನ್ನೊಂದಷ್ಟು ಜನ sucsess ಆಗಲಿ ಅಂತ ನಮ್ಮ ಒಂದು ಬಯಕೆ. ನೋಡೋಣ.
ಹಾ sir,
ಹಾಂ, ಒಳ್ಳೇದಾಗಲಿ. ನಮಸ್ಕಾರ madam.
thank you sir, thank you, thanks.
Okay, ಹೇಳಿ ರಮೇ ರಮೇಶ್ ಅವರೇ, ಇವ್ರ ಬಗ್ಗೆ ಚಿಕ್ಕದಾಗಿ ತಿಳಿಸ್ಕೊಡಿ ನಮ್ಮ ವೀಕ್ಷಕರಿಗೆ.
ಸರ್, ಮೇಡಮ್ ಅವರು finance business ಮಾಡ್ತಾಯಿದ್ರು, ಸುಮಾರು ನಾಲ್ಕೈದು ವರ್ಷದಿಂದ ಮಾಡ್ತಾಯಿದ್ರು.
ಹ್ಞೂ
ಇವರು ಟೀಮ್ ಯಾವುದಿಲ್ಲ ಇವ್ರದ್ದು, ಬರೀ ಇವ್ರ ಕೊಲೀಗ್ಸ್ ಅಷ್ಟೇ, ಅಣ್ಣ ಅಕ್ಕ ತ ಅಕ್ಕ ತಮ್ಮ ತಮ್ಮನ ಫ್ಯಾಮಿಲಿ ಅಷ್ಟೇ, ಮೂರು ಜನ ಮಾಡ್ತಾಯಿದ್ರು ಫ್ಯಾಮಿಲಿ.
ಸಿಂಗಲ್. ಹಾಂ, ಫ್ಯಾಮಿಲಿ. ಹ್ಞೂ
ಬಟ್ ಏನೇ ಮಾಡಿದ್ರೂ ಫುಲ್ ಫೇಲ್ಯೂರು, ರೀಚೇ ಮಾಡೋಕ್ಕಾಗ್ತಾಯಿಲ್ಲ, ತಿಂಗಳಿಗೆ ಏನು ಉಳಿತಾ ಇಲ್ಲ ಸರ್, ಎಷ್ಟು ಮಾಡಿದ್ರೂ ಪ್ರಾಬ್ಲಮ್ ಪ್ರಾಬ್ಲಮ್ ಅಂತ finance ಇಶ್ಯೂಸ್ ತುಂಬ ಇತ್ತು ಇವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಸರಿ, ಅಪಾಯಿಂಟ್ಮೆಂಟ್ ತೊಗೊಳ್ಳಿ ಮೇಡಮ್ ಅವರೇ ಅಂತ ನಾನು ಹೇಳಿದಾಗ ಅವ್ರಿಗೆ ನಾನು ಚೆಕ್ ಮಾಡಿದೆ, ಏನು ಪ್ರಾಬ್ಲಮ್ ಇವ್ರಿಗೆ, ಏನು ಸಮಸ್ಯೆ ಅಂತ ಎಲ್ಲ ಚೆಕ್ ಮಾಡಿ ಅವ್ರಿಗೆ ನೀಟಾಗಿ ನಾನು ನಾನು ಯಾವಾಗಲೂ ಹೇಳ್ಬೇಕಂದ್ರೆ ಸ್ವಲ್ಪ ಟೈಮ್ ತೊಗೊಳ್ತೀನಿ ಸರ್.
ಹ್ಞೂ
ಯಾರಿಗೇ ಆಗಲಿ ಯಾರೇ ಅಪಾಯಿಂಟ್ಮೆಂಟ್ ತೊಗೊಂಬಿಟ್ರೆ ಇಮ್ಡಿಯೇಟಾಗಿ ನಾನು ಯಾರಿಗೂ ಹೇಳೋಕ್ಕೆ ಹೋಗೋದಿಲ್ಲ.
ಹ್ಞೂ ಹ್ಞೂ
ಒಂದು ತ್ರೀ ಡೇಸ್ ಆಗ್ಬೋದು, ಫೋರ್ ಡೇಸ್ ಆಗ್ಬೋದು, ಫೈವ್ ಡೇಸೂ ಆಗ್ಬೋದು, ವೆಯ್ಟ್ ಮಾಡಿ ಅಂತ ಹೇಳ್ತೀನಿ.
ಹ್ಞೂ
ಅರ್ಜೆಂಟ್ ಇದ್ದರೆ ನಾನು ಯಾರಿಗೂ, ತುಂಬ ಅರ್ಜೆಂಟ್ ಇದ್ದರೆ ನಾನು ಮಾತಾಡಲ್ಲ ಸರ್, ಯಾಕಂದರೆ ಅವ್ರದ್ದು ನನಗೂ ಕೆಲಸಗಳಿರುತ್ತೆ, ಮತ್ತು ಅಪಾಯಿಂಟ್ಮೆಂಟ್ ತೊಗೊಂಡಿರೋರ್ಗೂ ನಾನು ಫಸ್ಟು ಫಸ್ಟ್ ಇನ್ ಫಸ್ಟ್ ಒಂದು ಮಾಡಬೇಕಲ್ವಾ, ಫಸ್ಟ್ ಯಾರು ಅಪಾಯಿಂಟ್ಮೆಂಟ್ ತೊಗೊಂಡಿರ್ತಾರೋ ಅವ್ರಿಗೆ ಪರಿಹಾರ ಕೊಡಬೇಕು, ಆದ್ದರಿಂದ ಸ್ವಲ್ಪ ಲೇಟ್ ಆಗುತ್ತೆ.
ಹ್ಞೂ ಹ್ಞೂ ಫಸ್ಟ್ ಯಾರು ಬಂದಿರ್ತಾರೋ ಅವ್ರದ್ದನ್ನು ಮುಗಿಸ್ಕೊಂಡು ಹೋಗ್ಬಿಡುತ್ತೆ. ಹ್ಞೂ
ಆವಾಗ ನಾನು ಅದನ್ನು ನಿಧಾನಕ್ಕೆ ಕುತ್ಕೊಂಡು ಒಬ್ರಿಗೆ ಏನೇ ಪ್ರೆಡಿಕ್ಟ್ ಮಾಡಬೇಕಾದ್ರೂ minimum half an hour one ಅವರ್ವರೆಗೂ time ತೊಗೊಳ್ತೀನಿ ನಾನು.
ಹ್ಞೂ ಹ್ಞೂ
ಅವ್ರದ್ದು ಟೋಟಲಿ ಲೈಫು ಬಾಟಮಿಂದ ಟಾಪ್ವರೆಗೂ ಅವ್ರದ್ದು ಏನು ಜೀವನ, ಅವ್ರದ್ದು ಅವ್ರ ಜೀವನನೇ ಚೆಕ್ ಮಾಡಿಬಿಡ್ತೀನಿ.
ಹ್ಞೂ ಹ್ಞೂ
ಎಲ್ಲಿ ಇವ್ರಿಗೆ ಪ್ರಾಬ್ಲಮ್ ಆಗಿದೆ, ಎಲ್ಲಿ ಇವ್ರಿಗೆ ಯಾಕೆ ಈ ಥರ ಆಗಿದೆ ಅಂತ ನೀಟಾಗಿ ಚೆಕ್ ಮಾಡಿ ನಾನು ಅದಕ್ಕೆ ಕರೆಕ್ಟಾದ ಸಚ ಸಜೆಷನ್ ಕೊಟ್ಬಿಡ್ತೀನಿ.
ಹ್ಞೂ ಹ್ಞೂ
ಕರೆಕ್ಟಾದ ಸಜೆಷನ್ ಕೊಟ್ಟು ಕರೆಕ್ಟಾದ ಇಂಥ ದಿನ, ಇಂಥ ನಕ್ಷತ್ರ, ಇಂಥ ಡೇಟಲ್ಲಿ ನೀವು ಇದೇ ಥರನೇ ಪರಿಹಾರ ತೊಗೋಬೇಕು, ಇಂಥ ಜಾಗಕ್ಕೆ ಹೋಗಿ ಬರಬೇಕು, ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ sucsess ಆಗುತ್ತೆ ಅಂತ ನಾವು ಕರೆಕ್ಟಾಗಿ ಹೇಳಿರ್ತೀವಿ ಅವ್ರಿಗೆ.
ಹ್ಞೂ ಓಕೆ.
ಯಾರು ನಾನು ಹೇಳೋದನ್ನು ಹಂಡ್ರೆಡ್ ಪರ್ಸೆಂಟ್ ಫಾಲೋ ಮಾಡಲಿ ಸರ್, ಕಣ್ಣು ಮುಂದೆ ರಿಸಲ್ಟ್ ಈಗ ಸಿಗುತ್ತೆ ಸರ್.
ಹ್ಞೂ
ಕಣ್ಣು ಮುಂದೆ ರಿಸಲ್ಟ್ ಇಲ್ಲ ಅಂದರೆ ಅವ್ರು ಮತ್ತೆ ನನಗೆ ರಿಟರ್ನ್ ಬ್ಯಾಕ್ ಕಾಲ್ ಮಾಡಿ ಕೇಳಲಿ, ಚಾಲೆಂಜ್ it ಪಕ್ಕ.
so ಪಕ್ಕ ಅದು ನೀವೇನು ಕೊಟ್ಟಿರ್ತೀರ ಸಜೆಷನ್.
ನಾವು ಕೊಡೋ ಏನು ಪರಿಹಾರ ನಾನು ಹೇಳೇ ಹೇಳ್ತೀನೋ ಅದನ್ನು, ಅದು ನಾನು ಕೊಡೋದು ತುಂಬ ಸಿಂಪಲ್ಲಾಗಿ ಇರ್ಬೋದು, ಸ್ವಲ್ಪ ದೂರ ಬರೋ ಹೋಗಿ ಬರೋದು ಇರ್ಬೋದು, ಬಟ್ ನಾವು ಏನು ಹೇಳ್ತೀವೋ ಅದು ಜ್ಞಾನದಲ್ಲಿ ಹೇಳೋದು ಸರ್.
ಹ್ಞೂ ಹ್ಞೂ
ನಾನು ಜ್ಯೋತಿಷ್ಯ ಹೇಳ್ತೀನಲ್ವ, ಅದು ನನಗೆ ದೇವ್ರು ಕೊಟ್ಟಿದ್ದ ವರ. ಅದು ನನ್ನ ಜ್ಞಾನಕ್ಕೆ ಎಲ್ಲನೂ ಅರ್ಥ ಆಗುತ್ತೆ, ಒಳ್ಳೆಯದು ಕೆಟ್ಟದ್ದು ಎಲ್ಲನೂ ಅರ್ಥ ಆಗುತ್ತೆ. ಅವ್ರು ಯಾರೇ ಫೋನ್ ಮಾಡಿದ್ರು ಅವ್ರ ಸಮಸ್ಯೆಗಳು ನನಗೆ ಆಟೋಮೆಟಿಕ್ ಗೊತ್ತಾಗ್ಬಿಡುತ್ತೆ.
ಹ್ಞೂ ಹ್ಞೂ
ನಾನೇ ಓಪನಾಗಿ ಹೇಳ್ಬಿಡ್ತೀನಿ, ಯಾರೇ ಕಾಲ್ ಮಾಡಿದ್ರು ಅವ್ರು ಹೇಳೋಕ್ಕಿಂತ ಮುಂಚೆ ನಾನೇ ಹೇಳ್ತೀನಿ ವೆಯ್ಟ್ ಮಾಡಿ ಅಂತ ನಾನೇ ಹೇಳ್ತೀನಿ. ಅವ್ರ ಸಮಸ್ಯೆಗಳೆಲ್ಲ ನೀವು ಇಂಥದಕ್ಕೆ ಕಾಲ್ ಮಾಡಿದ್ದೀರಾ, ನಿಮ್ಗೆ ಈ ಥರ ಈ ಥರ ಪ್ರಾಬ್ಲಮ್ ಇದೆ ಅಂತ. ಟೋಟಲಿ ನೋಡಿ, ಒಂದು ಮನುಷ್ಯನ ತಲೆಯಲ್ಲಿ ಒಂದು ಲಕ್ಷ ಯೋಚನೆ ಇರುತ್ತೆ, ಆದರೆ ಮನುಷ್ಯನಿಗೆ ಮೇಯ್ನ್ ಪ್ರಾಬ್ಲಮ್ ಏನು, ಅದು ಕರೆಕ್ಟಾಗಿ ನಮಗೆ ಗೋಚರ ಆಗುತ್ತೆ.
ಇರುತ್ತೆ.
ಆಗ ನನಗೇನು ಗೋಚರ ಆಗುತ್ತೆ ನಾನು ಅದನ್ನು ಅವ್ರಿಗೆ ರಿಟರ್ನ್ ಹೇಳಿದಾಗ ಎಸ್ ಇದೇ ಪ್ರಾಬ್ಲಮ್ ನಮಗೆ ಅಂತಾರೆ. ಪರಿಹಾರಕ್ಕೆ ಅಪಾಯಿಂಟ್ಮೆಂಟ್ ತೊಗೊಳ್ಳಿ ಸರ್, ನಾನು ನಿಮಗೆ ಒಂದು ಎರಡು ಮೂರು ದಿವಸದಲ್ಲಿ ನನ್ನ ಸಮಸ್ಯೆಗೆ ನಿಮ್ಮ ಪರಿಹಾರ ಕೊಡ್ತೀನಿ, ಮಾಡ್ಕೊಳ್ಳಿ ಅಂತ ಹೇಳಿದಾಗ ಅವರು ಆಯಿತು ಸರ್ ವೆಯ್ಟ್ ಮಾಡ್ತಾರೆ. ಆವಾಗ ನನಗೆ ಯಾವಾಗ ನಾನು ಫ್ರೀ ಇರ್ತೀನೋ ಆವಾಗ ಕಾಲ್ ನಾನೇ ಕಾಲ್ ಮಾಡ್ತೀನಿ ಅವ್ರಿಗೆ. ನಾನೇ ಕಾಲ್ ಮಾಡಿ ಅವ್ರದ್ದು ಟೋಟಲ್ ಡೀಟೇಲ್ಸ್ ಎಲ್ಲ ತೊಗೊಂಡು ನನಗೆ ನನಗೇನೇನು ಬೇಕೋ ಅವ್ರ ಕಡೆಯಿಂದ ಡೀಟೇಲ್ಸ್ ಎಲ್ಲ ತೊಗೊಂಡು ಅದನ್ನು ನೀಟಾಗಿ ನೋಡಿ ನಾನು ಅವ್ರಿಗೆ ನೀಟಾಗಿ ಪರಿಹಾರ ಕೊಡ್ತೀನಿ. ನಾನು ಹೇಳೋದೇನಂದರೆ, ನಾನು ಯಾವುದೇ ನಮ್ಮ ವೀಕ್ಷಕರಿಗೆ ನಾನು ಏನೇ ಪರಿಹಾರ ಕೊಟ್ಟರು ದಯವಿಟ್ಟು ರೆಕಾರ್ಡಿಂಗ್ ಮಾಡ್ಕೊಂಬಿಡ್ಲಿ, ರೆಕ್ ವಾಯ್ಸ್ ರೆಕಾರ್ಡ್ ಮಾಡ್ಕೋಬೇಕು.
ವಾಯ್ಸ್ ರೆಕಾರ್ಡ್.
ಇಲ್ಲಾಂದರೆ ಒಂದು ಪೆನ್ನು ಬುಕ್ಕು ತೊಗೊಂಡು ನಾನು ಹೇಳೋ ಪಾಯಿಂಟ್ಸು ಒಂದು ಮೂವತ್ತರಿಂದ ನಲ್ವತ್ತು ಪಾಯಿಂಟ್ ಇರುತ್ತೆ, ತುಂಬ ಸಿಂಪಲ್ಲು. ಅದನ್ನು ಬರೆದಿಟ್ಕೊಂಡು ಅವರು ಯಾರು ಹಂಡ್ರೆಡ್ ಪರ್ಸೆಂಟ್ ಅದನ್ನು ಪರಿಹಾರ ಮಾಡ್ತಾರೋ ಕಣ್ಣು ಮುಂದೆ ನೂರಕ್ಕೆ ನೂರು ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ ಸರ್. ಇದು ಶತಸಿದ್ಧವಾಗಿ ಸಿಗುತ್ತೆ. ಇದನ್ನು ಎಲ್ಲರೂ ಮಾಡ್ಕೋಬೇಕು ಅಂತ ನನ್ನ ವಿನಂತಿ ಬೇರೆ. ಮತ್ತೆ ಕೆಲವರೆಲ್ಲನೂ ಕೇಳಿದ ತಕ್ಷಣ ಮರ್ತೋಗ್ಬಿಟ್ಟು ಮತ್ತೆ ಕೇಳ್ತಾ ಇರ್ತಾರೆ. ನಾವು ಒಬ್ರಿಗೆ ಹೇಳೋದಕ್ಕೆ ನಾಲ್ಕೈದು ದಿವಸ ಟೈಮ್ ತೊಗೊಂಡಿರ್ತೀವಿ, ಮತ್ತೆ ಅದು ರಿಟರ್ನ್ ಹೇಳಬೇಕಾದ್ರೆ ನಮಗೂ ಒಂದು ಸ್ವಲ್ಪ ಕಸಿವಿಸಿ ಆಗ್ಬಿಡುತ್ತೆ.
ಹ್ಞೂ ಹ್ಞೂ
ಅದರಿಂದ ನೀಟಾಗಿ ಕೇಳಿಸ್ಕೊಂಡು ನೀಟಾಗಿ ಪರಿಹಾರ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಿದೆ, ನಿಮಗೂ ಒಳ್ಳೆಯದಾಗುತ್ತೆ ವೀಕ್ಷಕರೇ.
ಸೂಪರ್. ಸೊ ಇವ್ರದ್ದು ಒಂದು ಸಿಂಪಲ್ಲಾಗಿ ಇವರು ನಿಮಗೆ ಫೋನ್ ಮುಖಾಂತರನೇ ನೀವು ಸಜೆಷನ್ ಕೊಟ್ಟಿರೋದು, ಅವ್ರ ಹತ್ರ ನೀವು ಡೈರೆಕ್ಟಾಗಿ ಭೇಟಿ ಮಾಡಿಲ್ಲ ಅವರನ್ನು?
ಹೌದು ಸರ್. ಇಲ್ಲ ಸರ್, ನಾನು ತುಂಬ ಜನಕ್ಕೆ ನಾನು ಯಾರನ್ನೂ ಹತ್ರ ಕರೆಸೋದು ತುಂಬ ರೇರ್ ಸರ್. ಯಾಕೆ ಅಂತಂದರೆ ಈಗ ನೋಡಿ, ನಾನು ವೆಯ್ಟಿಂಗಲ್ಲಿರಬೇಕು. ಇವಾಗ ಯಾರೋ ಒಬ್ಬರು ನಮ್ಮ ವೀಕ್ಷಕರು ಯಾರೋ ಫೋನ್ ಮಾಡಿ ಸರ್ ನಿಮ್ಮನ್ನು ಮೀಟ್ ಮಾಡಬೇಕು ಅಂದಾಗ ಅವ್ರು ಬರೋವರೆಗೂ ನಾನು ವೆಯ್ಟ್ ಮಾಡ್ತಾ ಇರಬೇಕು ಆಫೀಸಲ್ಲಿ.
ಹೌದು ಹೌದು.
ಇಲ್ಲ ನಾನಿರೋ ನಾನು ಅಕಸ್ಮಾತ್ ನನಗೆ ಹೊರಗಡೆ ವಾಸ್ತು ಕೆಲಸ ಇಲ್ಲ ಬೇರೆ ಏನೋ ಕೆಲಸ ಇದ್ದಾಗ ನಾನು ಅವ್ರು ಬರೋವರೆಗೂ ಕಾಯಿಸ್ಬೇಕು. ಈಗ ತುಂಬ ದೂರದಿಂದ ನಮ್ಮ ಕರ್ನಾಟಕದಲ್ಲಿ ತುಂಬ ದೂರದಿಂದ ಎಲ್ಲ ಕಾಲ್ ಮಾಡ್ತಾರೆ ಜನ. ನಾನು ಹೇಳ್ತೀನಿ, ನಿಮ್ಗೆ ಏನೇ ಸಮಸ್ಯೆ ಇದ್ರೂ ಫೋನಲ್ಲೇ ಪರಿಹಾರ ತಗೊಳ್ಳಿ, ನಾನು ಎಲ್ಲ ನಿಮಗೆ ಎಲ್ಲ ರೀತಿಯಿಂದನೂ ಪರಿಹಾರ ಕೊಡ್ತೀನಿ. ಏನಿದ್ರೂ ಕೇಳಿ, ನಿಮ್ಮದು ಎಲ್ಲ ರೀತಿಯಿಂದ ಡೈರೆಕ್ಟಾಗಿ ಬಂದರೂ ಅದೇ ಪರಿಹಾರನೇ, ಫೋನಲ್ಲಿ ಕೊಟ್ಟರು ಅದೇ ಪರಿಹಾರನೇ, ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀವಿ ಅಂತ ಹೇಳ್ತೀವಿ, ಕನ್ವಿನ್ಸ್ ಮಾಡ್ತೀವಿ ಅವ್ರಿಗೆ. ಇಲ್ಲ ಡೈರೆಕ್ಟಾಗಿ ಬನ್ನಿ ಅಂದರೂ ತುಂಬ ಯಾರಾದರೂ ಬಂದು ಹೋಗ್ಬೋದು. ಬಟ್ ನಾನು ನೈಂಟಿ ಪರ್ಸೆಂಟ್ ಎಲ್ಲರನ್ನೂ ನಾನು ತುಂಬ ಫೋನಲ್ಲೇ ಪರಿಹಾರ ಕೊಟ್ಟಿದ್ದೀನಿ ಸರ್.
ಸೊ ಇವ್ರಿಗೆ sucsess ಆಗಿದೆ, ಒಳ್ಳೆ ರಿಸಲ್ಟ್ ಸಿಕ್ಕಿದೆ.
ಇವು ಮೇಡಮ್ ಅವ್ರಿಗೂ sucsess ಆಗಿದೆ. ಅವರು ಫೋನಲ್ಲೇ ಸಮಸ್ಯೆನ ಹೇಳಿ ನಾನು ಅವ್ರಿಗೆ ಫೋನಲ್ಲೇ ಪರಿಹಾರ ಕೊಟ್ಟಿದ್ದು. ಅವರು ಈಗ ತುಂಬ ಖುಷಿಯಿಂದ ಇದ್ದಾರೆ, ವ್ಯಾಪಾರ ತುಂಬ ಚೆನ್ನಾಗಿ ನಡೀತಾ ಇದೆ. ನಾನು ಅವ್ರಿಗೆ ಇನ್ನೂ ಪರಿಪೂರ್ಣವಾದ ಪರಿಹಾರಗಳೆಲ್ಲ ತಗೊಳ್ಳಿ, ಇನ್ನೂ ಒಂದು ಉನ್ನತ ಸ್ಥಾನಕ್ಕೆ ಬರ್ತೀರಾ, ನಿಮ್ಮ business ಇನ್ನೂ ಗ್ರೋತ್ ಆಗುತ್ತೆ ಅಂತ. ಮತ್ತು ನಾನೇನು ಹೇಳ್ತೀನಿ ಅಂದರೆ ನಮ್ಮ ವೀಕ್ಷಕರಿಗೆ, ಇದು ಜ್ಯೋತಿಷ್ಯ ಅನ್ನೋದು ಸಮುದ್ರ ಸರ್. ಈಗ ನಾವು ಒಂದು ಮನುಷ್ಯನಿಗೆ ಬಾಟಮಿಂದ ಮೇಲೆ ಎಬ್ಬರಿಸ್ಬೇಕು ಅವ್ರಿಗೆ, financially, health, wealth, name, fame ಎಲ್ಲನೂ. ಅದರಿಂದ ಮೊದಲಿಗೆ ಏನು ಮಾಡ್ತೀವಿ ಅಂದರೆ ಒಂದು ಬೇಸಿಕ್ಕಾಗಿ ಅವ್ರನ್ನ ಒಂದು ಸ್ಟೆಪ್ಪು ಮೇಲೆ ಎತ್ತೋದಕ್ಕೆ ನಾವು ಪರಿಹಾರ ಕೊಟ್ಟಿರ್ತೀವಿ. ಅವರು ಒಂದು ಹಂತಕ್ಕೆ ಬಂದಾಗ ಇನ್ನೂ ಒಂದು ಸತಿ ನಮ್ಮನ್ನು ಮೀಟ್, ಪ್ರತಿಯೊಂದು ಹಂತಕ್ಕೂ ಒಂದೊಂದು ಸ್ಟೆಪ್ ಇರುತ್ತೆ ಸರ್. ಪ್ರತಿಯೊಂದು ಹಂತಕ್ಕೂ ತುಂಬ ದೊಡ್ಡ ದೊಡ್ಡ ಪರಿಹಾರಗಳಿರುತ್ತೆ. ಒಂದು ಸತಿ ಹೇಳಿದ್ಮೇಲೆ ಓ ಇಷ್ಟೇನಾ ಜ್ಯೋತಿಷ್ಯ ಅಂತ ತಿಳ್ಕೊಳ್ಳೋದು ತಪ್ಪು. ಯಾಕಂದರೆ ಒಂದು ಪರಿಹಾರ ಅನ್ನೋದು ಒಂದು ಸಮುದ್ರ ಥರನೇ ಪರಿಹಾರನೂ ಇರುತ್ತೆ ಸರ್. ಒಂದೊಂದು ಸ್ಟೆಪ್ಗೂ ಒಂದೊಂದು ಪರಿಹಾರ ಇರುತ್ತೆ, ಒಂದೊಂದು ಗ್ರೋತ್ಗೂ ಒಂದೊಂದು ಪರಿಹಾರ ಇರುತ್ತೆ. ತುಂಬ ದೊಡ್ಡ ದೊಡ್ಡ ಪರಿಹಾರಗಳು ಇರ್ತವೆ. ಬೇಸಿಕ್ಕಾಗಿ ನಮ್ಮ ವೀಕ್ಷಕರಿಗೆ ನಾನು ಬೇಸಿಕ್ಕಿಂದ ಅವ್ರನ್ನ ತಳದಿಂದ ಮೇಲೆ ಎತ್ತೋದಕ್ಕೆ ನಾನು ಪ್ರಯತ್ನ ಪಟ್ಟು ಅವ್ರಿಗೆ ನಾನು ಪರಿಹಾರ ಕೊಡ್ತೀನಿ.
ಸೊ ವೀಕ್ಷಕರೇ, ಇದು ramesh sharma ಅವರು ಒಂದು ಅವರು ಸಿಂಪಲ್ ಪರಿಹಾರಗಳು, ಸಣ್ಣ ಪುಟ್ಟ ಅವ್ರಿಗೆ ಅನಿಸಿದ್ದಲ್ಲಿ ಈ ಥರದ್ದು ಒಂದೇನೋ ತೊಂದರೆ ನಿಮ್ಮಲ್ಲಿ ಐತೆ, ಅದನ್ನು ಈ ಥರ ಒಂದು ಸರಿ ಮಾಡ್ಕೊಳ್ಳಿ ಅಂತ ಕೆಲವು ದಾರಿಗಳನ್ನ ಫೋನಲ್ಲೇ ತಿಳಿಸಿರ್ತಾರೆ. ಕೆಲವೊಂದು ಬೇಕಾಗಿರೋವುಗಳಿಗೆ ಮಾತ್ರ ಇವ್ರ ಕಡೆಯಿಂದ ಕೆಲವು ಸಜೆಷನ್ ಡೈರೆಕ್ಟಾಗಿ ಕೊಟ್ಟಿರ್ತಾರೆ. ಸೊ ಇವರು ಮೇಡಮ್ ಅವರು ನಮ್ಮ ಬೆಂಗಳೂರವರೇ, ಬಟ್ ಅವರೇ ಹೇಳಿದ್ರು ತಿಂಗಳಲ್ಲಿ ಮ್ಯಾಕ್ಸಿಮಮ್ ಅಂದರೆ ಒಂದು ಮೂವತ್ತು ಮೂವತ್ತೈದು ನಲವತ್ತು ಲಕ್ಷದವರೆಗೂ ಟರ್ನ್ ಓವರ್ ಫೈನಾನ್ಷಿಯಲ್ ಏನೋ business ಅಂತ ಹೇಳಿದ್ರು. ಸೊ vat ಏನೋ ಹೇಳ್ತಿದ್ರು ಅವರು. ಸೊ ಈಗ ramesh sharma ಅವ್ರ ಹತ್ರ ಪರಿಹಾರ ಪಡೆದಾದ್ಮೇಲೆ ಅವರು ಒಂದು ನಾಲ್ಕು ವರ್ಷದಿಂದ ಈ ಬಿಸ್ನೆಸ್ಸಲ್ಲಿ ಇದ್ದರೂ ಕೂಡ ಈ ಗ್ರೋತ್ನ ಅವ್ರು ನೋಡಿರಲಿಲ್ಲ. ಒಂದು ಕ್ರೋರ್ಗೆ ಮೇಲೆ ಅವ್ರೀಗ ತಿಂಗಳ ಬಂದು ಟರ್ನ್ ಓವರ್ ಆಗೈತೆ ಅವ್ರದ್ದು business. ತುಂಬ ಒಂದು ಖುಷಿ ಕೊಡ್ತದೆ. ಈ ಥರ ಏಕ್ದಮ್ ಯಾರೂ ಚೇಂಜಸ್ ಕೊಡೋಕ್ಕಾಗಲ್ಲ, ಬಟ್ ಇಲ್ಲಿ ಒಂದು ಕೆಲವೊಂದಷ್ಟು ಚೇಂಜಸ್ ಮಾಡಿರೋ ಮಾಡ್ಕೊಂಡಿರೋದ್ರಿಂದ ಆ ರಿಸಲ್ಟ್ ಅವ್ರು ಪಡ್ಕೊಂಡವ್ರೆ. ಸೊ ಈ ವಿಚಾರ ನಿಮಗೆ ತಿಳಿಸಿದ್ದೀವಿ. business ಮಾಡೋರು ಕೆಲವೊಂದು ಏನಾದರೂ ಹಣಕಾಸು, finance, ಇನ್ನೊಂದು ಏನೋ ಒಂದು ವ್ಯವಹಾರಗಳಲ್ಲಿ ಕೈ ಇಟ್ಟವ್ರಿಗೆ ಸೊ ಕೆಲವೊಂದು ಅವಶ್ಯಕತೆ ಇರೋ ಕೆಲವೊಂದಷ್ಟು ಪರಿಹಾರಗಳನ್ನ ನೀವು ಪಡ್ಕೊಂಡ್ರೆ ಅಲ್ಲಿ ಇನ್ನೂ ಒಂದು ಸ್ವಲ್ಪ ಬೆಟರಾಗಿ ನಿಮ್ಮ ಒಂದು business ಡೆವಲಪ್ಮೆಂಟ್ ಆಗುತ್ತೆ ಅನ್ನೋ ಒಂದು ವಿಚಾರ. ಸೊ ಇದ್ರ ಬಗ್ಗೆ ಈ ಈ ಒಂದು ಎಪಿಸೋಡ್ ಮಾಡಿದ್ದೀವಿ. ನೆಕ್ಸ್ಟ್ ಇದೇ ಥರ ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.
ನಮಸ್ತೆ ವೀಕ್ಷಕರೇ.